Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಒಂದು ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಅಕ್ಟೋಬರ್ ಒಂದರಿಂದ ಹೊಸ ರೂಲ್ಸ್ ಅನ್ನ ಜಾರಿ ಮಾಡ್ತಾ ಇದ್ದಾರೆ. ಅಂದ್ರೆ ಯಾರ್ಯಾರಿಗೆ ಅಂತ ತಿಳ್ಕೊಳ್ಳೋಣ. ಫಸ್ಟ್ ಬ್ಯಾಂಕ್ ಖಾತೆ ಮತ್ತೆ ವಾಹನ, ಸಿಲಿಂಡರ್ ಇದ್ದವರಿಗೆ ಇದೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಅಕ್ಟೇ ಅಕ್ಟೋಬರ್ ಒಂದರಿಂದ ಈ ಒಂದು ನಿಯಮ ಜಾರಿಯಲ್ಲಿದೆ. ಹಾಗಿದ್ರೆ ಏನಂತ ಈ ವಿಡಿಯೋ ಮೂಲಕ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸಂಪೂರ್ಣ ಮಾಹಿತಿ ತಿಳಿಯೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನೋಡ್ತಾ ಇರಿ ವಿಡಿಯೋಸ್ನ. ಬನ್ನಿ, ಏನಪ್ಪಾ ಅಂತ ಅಂದ್ರೆ ಅಕ್ಟೋಬರ್ ಒಂದರಿಂದ ಒಂದಷ್ಟು ನಿಯಮಗಳು ಬದಲಾವಣೆಯನ್ನ ತರ್ತಾ ಇದ್ದಾರೆ. ಏನು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಬಜೆಟ್ ನಲ್ಲಿ ಘೋಷಿಸಲಾದ ಕೆಲವು ಪ್ರಮುಖ ಆದಾಯ ತೆರಿಗೆ ಸಂಬಂಧಿಸಿದ ಸಂಬಂಧಿತ ಸಂಬಂಧಿಸಿದಂತೆ ವಾಣಿಜ್ಯ ಸಂಬಂಧಿತ ಮತ್ತು ಇನ್ನಿತರ ಬದಲಾವಣೆಗಳು ಅಕ್ಟೋಬರ್ ಒಂದರಿಂದ ಜಾರಿಗೆ ಬರ್ತಾ ಇದೆ. ಅಕ್ಟೋಬರ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬರ್ತಾ ಇದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಬದಲಾವಣೆಗಳು ವೈಯಕ್ತಿಕ ತೆರಿಗೆದಾರರಿಂದ ಮುಂಚಿನ ಬಾಕಿ ಇರುವ ತೆರಿಗೆ ವಿವಾದಗಳಿಗೆ ಆಧಾರ್ ಮತ್ತೆ ಪ್ಯಾನ್ ನಿಯಮಗಳ ಕಡ್ಡಾಯ ತೆಗೆಯುವ ವ್ಯಾಪಕ ಪ್ರಭಾವ ಬೀರುತ್ತದೆ.
ಅಮ್ಮ, ನೀನು ತಾರಿ ಆಟ.
ಮೀನ್ಸ್ ಎಲ್ಲದಕ್ಕೂ ಇದೊಂದು ನಿಯಮ ಅಪ್ಲೈ ಆಗುತ್ತೆ ಅಂತಾನೆ ತಿಳಿಸ್ತಾ ಇದ್ದಾರೆ.
ತಾರಿ
ತೆರಿಗೆ ವ್ಯವಸ್ಥೆಯನ್ನು ಸರಳಗೊಳಿಸುವ ಹಾಗೂ ಆಯ್ಕೆ ಆಗುವ ವಹಿವಾಟುಗಳ ಮೇಲಿನ ನಿಖರತೆ ಹೆಚ್ಚಿಸಲು ಈ ಬದಲಾವಣೆಗಳು ಸಹಾಯಕಾರಿ ಆಗಿದೆ ಅಂತಾನೆ ತಿಳಿಸ್ತಾರೆ. ಇದಲ್ಲದೆ ಗ್ಯಾಸ್ ಬೆಲೆಯಿಂದ ಹಿಡಿದು ಕ್ರೆಡಿಟ್ ಕಾರ್ಡ್ಗಳ ಮೂಲಕ ವಹಿವಾಟು ನಡೆಸುವವರಿಗೆ ಸೊ ಇದೊಂದು ವಹಿವಾಟು ನಡೆಸುವವರೆಗೆ ನಿಯಮಗಳಲ್ಲಿಯೂ ಬದಲಾವಣೆಗಳನ್ನ ಹೊರಬಿದ್ದಿದೆ, ಬದಲಾವಣೆಗಳನ್ನ ತರ್ತಾ ಇದ್ದಾರೆ. ಹಾಗಿದ್ರೆ ನೀವು ಇದೊಂದು ಬದಲಾವಣೆಗಳ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ತಿಳ್ಕೋಬೇಕಾಗತ್ತೆ. ಅಕ್ಟೋಬರ್ ಒಂದರಿಂದ ಜಾರಿಗೆ ಬರುವ ಪ್ರಮುಖ ಬದಲಾವಣೆಗಳು ಏನೇನಪ್ಪ? ವಿವಾದ್ ಸೇ ವಿಶ್ವಾಸ್ ಯೋಜನೆ ಅಂತ ಒಂದು ಯೋಜನೆ ಇದೆ. ಸೊ ಆ ಯೋಜನೆಯಲ್ಲಿ ವಿವಾದಾತ್ಮಕ ತೆರಿಗೆ ಪ್ರಕರಣಗಳನ್ನ ಪರಿಹರಿಸಲು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪರಿಚಯಿಸಲಾದ ವಿವಾದ್ ಸೇ ವಿಶ್ವಾಸ್ ಯೋಜನೆಯ ಹೊಸ ಆವೃತ್ತಿ ಅಕ್ಟೋಬರ್ ಒಂದರಿಂದ ಅಕ್ಟೋಬರ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬರುತ್ತದೆ. ಇದರಿಂದ ತೆರಿಗೆ ಬಾಕಿ ಇರುವ ವ್ಯವಹಾರಗಳು ಬಡ್ಡಿ ಮತ್ತೆ ದಂಡಗಳನ್ನು ಸುಗಮವಾಗಿ ಇತ್ಯರ್ಥಗೊಳಿಸಲು ತೆರಿಗೆದಾರರಿಗೆ ಒಂದು ಅವಕಾಶವನ್ನು ದೊರೀತಾ ಇದೆ. ಈ ಯೋಜನೆಯು ಹೊಸ ಆವೃತ್ತಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಎರಡ್ ಜುಲೈ ಎರಡು ಇಪ್ಪತ್ತೆರಡರವರೆಗೆ ಬಾಕಿ ಇರುವ ಪ್ರಕರಣಗಳನ್ನ ಒಳಗೊಂಡಿದ್ದು, ತೆರಿಗೆದಾರರು ಸುಪ್ರೀಂ ಕೋರ್ಟ್ ಅಥವಾ ಉಚ್ಚ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ತೆರಿಗೆ ಪ್ರಕರಣಗಳ ತೀರ್ಮಾನವನ್ನ ಬೇಗ ತೆಗೆದುಕೊಳ್ಳಲು ಪ್ರೇರಣೆಯನ್ನ ನೀಡುತ್ತೆ ಅಂತಾನೆ ತಿಳಿಸ್ತಿದ್ದಾರೆ. ಹಾಗಿದ್ರೆ ನೆಕ್ಸ್ಟ್ ಒಂದು ಏನಪ್ಪ ನಿಯಮ ಅಂತಂದ್ರೆ ಆಧಾರ್ ಮತ್ತೆ ಪ್ಯಾನ್ ನಿಯಮದಲ್ಲಿ ಬದಲಾವಣೆಯನ್ನ ತರ್ತಾ ಇದ್ದಾರೆ. ಅಕ್ಟೋಬರ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಧಾರ್ ನೋಂದಣಿ ಐಡಿ ಬದಲಾಗಿ ಕಡ್ಡಾಯವಾಗಿ ಪ್ಯಾನ್ ಕಾರ್ಡ್ ಸಂಪರ್ಕಿತ ಸಂಖ್ಯೆಗಳನ್ನ ನೀಡಬೇಕಾಗುತ್ತೆ. ಅಂದ್ರೆ ಇವಾಗ ಏನ್ ಗೊತ್ತಾ, ಏನಾದ್ರೂ ಯೂಸ್ ಮಾಡ್ತಾ ಇದೀರಲ್ವಾ, ಸೊ ಅದಕ್ಕೆ ಬಂದ್ಬಿಟ್ಟು ಆಧಾರ್ ಐಡಿ ನಂಬರ್ ಬದಲಾಗಿ ಪ್ಯಾನ್ ಕಾರ್ಡ್ ಐಡಿ ನಂಬರ್ ನ ನೀವು ಕೊಡ್ಬೇಕಾಗತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಪ್ಯಾನ್ ಕಾರ್ಡ್ ಗಳನ್ನ ದುರುಪಯೋಗ ಮಾಡುವುದನ್ನು ತಡೆಯಲು ಮತ್ತು ತೆರಿಗೆ ಸಂಬಂಧಿತ ಸಂಬಂಧಿತ ವಿವರಗಳನ್ನ ನಿಖರತೆಗಳನ್ನ ಹೆಚ್ಚಿಸಲು ಈ ಒಂದು ಹೊಸ ನಿಯಮವನ್ನ ಸೊ ಇದೊಂದು ಹೊಸ ನಿಯಮವನ್ನ ಪರಿಚಯಿಸಲಾಗ್ತಾ ಇದೆ. ಎರಡ್ ಸಾವಿರದ ಹದಿನೇಳರ ಜುಲೈ ಒಂದರಿಂದ ಪ್ರಾರಂಭವಾದ ಈ ನಿಯಮದ ಅಂಗವಾಗಿ ಆಧಾರ್ ಅನ್ನ ಪ್ಯಾನ್ ಜೊತೆಗೆ ಕಡ್ಡಾಯವಾಗಿ ಲಿಂಕ್ ಮಾಡುವುದು ಅವಶ್ಯಕತೆವಾಗಿದೆ. ಅಂದ್ರೆ ಆಧಾರ್ ಕಾರ್ಡ್ಗೆ ಪ್ಯಾನ್ ಲಿಂಕ್ ಆಗಿರ್ಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಫ್ಯೂಚರ್ಸ್ ಅಂದ್ರೆ ಆಪ್ಷನ್ಗಳು ವಹಿವಾಟಿನ ಮೇಲೆ S S T S T T ದರಗಳ ಏರಿಕೆ ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ತಿಳಿಸ್ತಾರೆ. ಅಂದ್ರೆ ಏನು ಅಂದ್ರೆ ಫ್ಯೂಚರ್ಸ್ ಮತ್ತೆ ಆಪ್ಷನ್ಗಳ ವಹಿವಾಟಿನ ಮೇಲೆ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅಂದ್ರೆ ಎಸ್ ಟಿ ಟಿ ಅಕ್ಟೋಬರ್ ಒಂದರಿಂದ ಹೆಚ್ಚಳ ಹೆಚ್ಚಿಸಲಾಗಿದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಈ ಬದಲಾವಣೆಯನ್ನು ವಿಶೇಷವಾಗಿ ಶೇರ್ ವ್ಯಾಪಾರಗಳಿಗೆ ಅನ್ವಯವಾಗುತ್ತದೆ. ಅಂದ್ರೆ ಶೇರ್ ಮಾರ್ಕೆಟಿಂಗ್ ಇರ್ತಾರಲ್ಲ, ಸೊ ಅಂತವ್ರಿಗೆ ಮಾತ್ರ ಇದೊಂದು ಅಪ್ಲೈ ಆಗುವಂತದ್ದು. ಫ್ಯೂಚರ್ಸ್ ವಹಿವಾಟುಗಳ ಮೇಲೆ ಎಸ್ ಟಿ ಟಿ ಶೇಕಡ ಜೀರೋ ಪಾಯಿಂಟ್ ಜೀರೋ ಟೂಗೆ ಹೆಚ್ಚಿಸಲಾಗಿದ್ದು, ಆಯ್ಕೆ ವಹಿವಾಟಿನ ಮೇಲೆ ಶೇಕಡ ಜೀರೋ ಪಾಯಿಂಟ್ ಒಂದಕ್ಕೆ ಏರಿಕೆಯಾಗಿದೆ. ಇದರಿಂದ ವಹಿವಾಟು ವೆಚ್ಚವು ಸ್ವಲ್ಪ ಹೆಚ್ಚಾಗಬಹುದು, ಆದ್ರೆ ಇದು ಹೆಚ್ಚಿನ ನಿಖರತೆಗಾಗಿ ಅಗತ್ಯ ಇದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಬಾಂಡ್ಗಳ ಮೇಲಿನ ಮೇಲಿನ ತೇಲುವ ಟಿ ಡಿ ಎಸ್ ದರ ಟಿ ಡಿ ಎಸ್ ದರ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಅಂದ್ರೆ ಶೇಕಡ ಹತ್ತಕ್ಕೆ ಏರಿಸಲಾಗುವುದು. ಹತ್ತು ಸಾವಿರ ರು ಮೀರಿದಾಗ ಈ ಒಂದು ಟಿ ಡಿ ಎಸ್ ಲಗತ್ತಿಸಲಾಗುತ್ತದೆ. ಕೇಂದ್ರ ಸರ್ಕಾರ ತೇಲುವ ಬಾಂಡ್ಗಳು ಮತ್ತೆ ಇತರ ಶಾಶ್ವತ ಬಾಂಡ್ಗಳ ಮೇಲೆ ಈ ನಿಯಮ ಕೂಡ ಅನ್ವಯ ಆಗುತ್ತೆ. ಟಿ ಡಿ ಎಸ್ ದರದ ಮೇಲೆ ಜಾಸ್ತಿ ಆಗುತ್ತೆ ಇದೆಲ್ಲಾನು ಅಂತ ತಿಳಿಸ್ತಾ ಇದ್ದಾರೆ. ಎಲ್ ಪಿ ಜಿ ಬೆಲೆಗಳು, ಎಲ್ ಪಿ ಜಿ ಅಂದ್ರೆ ಮೀನ್ಸ್ ಗ್ಯಾಸ್ ಬೆಲೆಗಳು ಏನ ಸೊ ಇದಿಷ್ಟು ಬಾಂಡ್ಗಳ ಮೇಲಿನ ತೇಲುವ ಟಿ ಡಿ ಎಸ್ ದರಗಳು ಮತ್ತೆ ಎಲ್ ಪಿ ಜಿ ಬೆಲೆಗಳು, ಹಾಗೇನೆ ಒಂದಷ್ಟು ಎ ಟಿ ಎಫ್ ಮತ್ತೆ C N G P N G ದರಗಳು ಕೂಡ ನಿಮ್ಗೆ ಇದ್ರ ಮೇಲೆ ಕೂಡ ನಿಯಮಗಳ ಬದಲಾವಣೆ ಆಗುತ್ತೆ ಅಂತಾನೆ ತಿಳಿಸ್ತಿದ್ದಾರೆ. ಹಾಗೆ ಟಿ ಆರ್ ಎ I ನಲ್ಲಿ ನಿಯಮಗಳ ಬದಲಾವಣೆ ಆಗ್ತಾ ಇದೆ. ಅಂದ್ರೆ ನೆಟ್ವರ್ಕ್ ಗಳ ಕಾರ್ಯಕ್ಷಮತೆಯನ್ನು ಇದ್ರಲ್ಲೂ ಕೂಡ ಬದಲಾವಣೆ ತರ್ತಾ ಇದ್ದಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಸೊ ಹಾಗೇನೆ ನಾನು ತಿಳಿಸ್ದಂಗೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಕೂಡ ಕೆಲವೊಂದಷ್ಟು ನಿಯಮಗಳ ಬದಲಾವಣೆಯನ್ನ ತರ್ತಾ ಇದ್ದಾರೆ. ಅಂದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಬಂದ್ಬಿಟ್ಟು ಕಾನೂನು ಪಾಲಕರು ಮಾತ್ರ ಈ ಖಾತೆಗಳನ್ನ ನಿರ್ವಹಿಸಬಹುದು. ಹಾಗೆ ಇದೊಂದು ಆಯ್ಕೆ ಕಾನೂನುಬದ್ಧ ಪೋಷಕರಿಗೆ ವರ್ಗಾಯಿಸದಿದ್ದಲ್ಲಿ ಆ ಖಾತೆಗಳು ಮುಚ್ಚಲು ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ PPF ನಿಯಮಗಳಲ್ಲಿ ಕೂಡ ಸ್ವಲ್ಪ ಬದಲಾವಣೆಗಳಾಗ್ತಾ ಇದೆ. ಅಂದ್ರೆ ಅಕ್ಟೋಬರ್ ಒಂದರಿಂದ ಸಾರ್ವಜನಿಕ ಭವಿಷ್ಯ ನಿಧಿ ನಿಯಮಗಳಲ್ಲಿ ಮೂರು ಪ್ರಮುಖ ಬದಲಾವಣೆಗಳು ಜಾರಿ ಆಗ್ತಾ ಇದೆ. ಹಾಗೆ ಹೊಸ ನಿಯಮದ ಅಡಿಯಲ್ಲಿ PPF ಖಾತೆಗಳನ್ನ ಕಾನೂನುಬದ್ಧ ಪಾಲಕರು ಮಾತ್ರ ನಿರ್ವಹಿಸಬೇಕಾಗುತ್ತದೆ. ಮತ್ತೆ ಅನೇಕ ಖಾತೆಗಳನ್ನು ಹೊಂದಿದ್ರೆ ಕ್ರಮವನ್ನ ಕೈ ಕೈಗೊಳ್ಳಲಾಗುತ್ತೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಅಕ್ಟೋಬರ್ ಒಂದರಿಂದ ಜಾರಿಗೆ ಬರುವ ಕೆಲವು ಪ್ರಮುಖ ಬದಲಾವಣೆಗಳು ಇದಿಷ್ಟ ಆಗಿದಾವೆ. ಅಂದ್ರೆ ಬ್ಯಾಂಕ್ ಬ್ಯಾಂಕ್ಗಳಲ್ಲಾಗಿರ್ಬೋದು, ಎಚ್ ಡಿ ಎಫ್ ಸಿ ಬ್ಯಾಂಕ್ಗಳಲ್ಲಾಗಿರ್ಬೋದು, ನೀವು ಪೇ ಮಾಡ್ತಾ ಇರುವಂತಹ ಟ್ಯಾಕ್ಸ್ ಮೇಲೆ ಆಗಿರ್ಬೋದು ಒಂದಷ್ಟು ಬದಲಾವಣೆಗಳಾಗ್ತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಟೋಬರ್ ಒಂದರಿಂದ ಈ ನಿಯಮಗಳನ್ನ ನೀವು ಪಾಲಿಸಬೇಕಾಗತ್ತೆ. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್.